ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ Bell icon ನ ಪ್ರೆಸ್ ಮಾಡಿ. ಬಂಧುಗಳೇ, ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಡಿಶ್ ಅಂದ್ರೆ ಜೋಳದ ರೊಟ್ಟಿ. ಈ ಜೋಳದ ರೊಟ್ಟಿ ಮಾಡ್ಬೇಕಂದ್ರೆ ನೋಡ್ರಿ, ಜಿಗುಟ್ ಹಾಕಿ ನಾದ್ಕೋತಾರ್ರಿ, ನೀರು ಹಚ್ಚಿ ಸುಡ್ತಾರ್ರಿ. ಚಪಾತಿ ದೋಸೆ ಮಾಡ್ಬೇಕಂದ್ರ ಎಣ್ಣೆ ಬೆಣ್ಣೆ ತುಪ್ಪ ಹಾಕಿ ಸುಡ್ತಾರೆ. ಇದು ಸರ್ವೇ ಸಾಮಾನ್ಯ ಎಲ್ಲರಿಗೂ ಗೊತ್ತಿದ್ದ ವಿಷಯನೇ. ಆದ್ರೆ ನಾವು ಇವತ್ತು ತೋರಿಸ್ತಿರುವಂಥ ರೆಸಿಪಿಯಲ್ಲಿ ಜಿಗುಟ್ ಹಾಕಿ ನಾದಂಗಿಲ್ಲ, ನೀರು ಹಚ್ಚಿ ಸುಡಂಗಿಲ್ಲ ರೀ. ಆದರೂ ಕೂಡ ಪೂರಿ ಉಬ್ಬಿದ ಹಾಗೆ ಉಬ್ಬುತ್ರಿ, ಮೆತ್ತ ಮೆತ್ತಗಿರುತ್ರಿ, ಟಿಶ್ಯೂ ಪೇಪರ್ ಅಷ್ಟು ತೆಳ್ಳಗಾಗತ್ರಿ ನಮ್ಮ ರೊಟ್ಟಿ. ಇದನ್ನ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು, ನಾವು ಬಳಸಿರುವಂಥ ಸೀಕ್ರೆಟ್ ಪದಾರ್ಥ ಯಾವುದು, ಟಿಪ್ಸ್ ಟ್ರಿಕ್ಸ್ ಸರಿಯಾದ ಅಳತೆ ಪ್ರಮಾಣದೊಂದಿಗೆ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಒಂದು ಲೈಕ್ ಕೊಡ್ರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ, ಗಂಟೆ ಸಿಂಬಲ್ ಪ್ರೆಸ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ಸೇರ್ತೈತ್ರಿ. ಎಲ್ಲಕ್ಕಿಂತ ಮುಂಚಿತವಾಗಿ ನೀವ ನೋಡ್ತೀರಿ. ಇವತ್ತು ಹೊಸದಾಗಿ ಯಾರು ವಿಸಿಟ್ ಕೊಡ್ತಾ ಇದ್ದೀರಿ, ನನ್ನ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆಗ್ತಿತ್ತು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ಇಷ್ಟ ಆದ್ರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಬನ್ನಿರಿ, ಇವತ್ತು ನಾವು ಈ ಸ್ಪೆಷಲ್ ರೆಸಿಪಿಯನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ಇದಕ್ಕೇನು ಬೇಕಾಗಂಗಿಲ್ರಿ. ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಬರೇ ಜೋಳದ ಹಿಟ್ರಿ, ಉಪ್ಪು, ನೀರು ಇಷ್ಟ ರೀ ನಾವು ಹಾಕೋದು. ಇದಕ್ಕೆ ಬೇರೆ ಏನೇನು ಸಾಮಗ್ರಿ ಬೇಕಾಗಿಲ್ರಿ. ಈಗ ಜೋಳದ ಹಿಟ್ಟನ್ನು ನಾನು ಸಾಣಸ್ಕೊಳಕ ಸಾಣ್ಗೆ ಒಳಗೆ ಹಾಕೊಳಕತ್ತೀನಿ ನೋಡ್ರಿ. ಇದು ಸಾಣ್ಗೆ ಸ್ವಲ್ಪ ನೈಸ್ ಇರುತ್ತೆ ತಗೋರ, ಪಿಟ್ಟೆದ ಹಿಟ್ಟಿನ ಸಾಣ್ಗೆ ಅಂತಾರ ನೋಡ್ರಿ, ಆ ಸಾಣ್ಗೆ ತಗೊಂಡು ಸಾಣಸ್ಕೊರಿ ನೀವು. ಅಂದ್ರೆ ನಮ್ಮ ಮ್ಯಾಲೆ ಏನೈತಲ್ರಿ, ಜೋಳದ ಮೇಲೆ ಸ್ವಲ್ಪ ಜಾಸ್ತಿ ತೌಡ್ ಅನ್ನೋದು ಇರ್ತೈತ್ರಿ, ಅದು ಗಟ್ಟಿಗಿರ್ತೈತ್ರಿ ಜೋಳ. ಹಾಗಾಗಿ ಅದು ತೌಡ್ ಅನ್ನೋದು ನಮ್ಮದ್ರೊಳಗೆ ಜಾಸ್ತಿ ಹೋಗ್ಬಾರ್ದ್ರಿ. ಪಿಟ್ಟದ ಹಿಟ್ಟಿನ ಸಾಣ್ಗೆ ತಗೊಂಡು ಸೋಸಿ ಮ್ಯಾಲ ಬಂದದ್ದನ್ನು ತಕ್ಕೊಂಬಿಡ್ರಿ. ಅದಕ್ಕೆ ರುಚಿಗನ್ಸಾರ ಉಪ್ಪು ಹಾಕೋರಿ. ಇದನ್ನ ಮೊದಲು ನೋಡ್ರಿ, ಹಿಟ್ಟ ಉಪ್ಪ ಚಲೋತ್ನಂಗ ಮಿಕ್ಸ್ ಮಾಡ್ಕೋರಿ. ಇದ್ರಾಗ ಏನೂ ಹಾಕಾಕತ್ತಿಲ್ರಿ, ಬರೇ ಜೋಳದ ಹಿಟ್ಟು ಅಂದಾರಿ. ಜೋಳದ ಹಿಟ್ಟು ಉಪ್ಪು ನಾವು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀವಿ ನೋಡ್ರಿ. ಜಿಗಟಂತೂ ಹಾಕಂಗಿಲ್ರಿ, ಅಸಲು ಜಿಗಟ್ ಬೇಕಾಗಿಲ್ರಿ ನಮಗ. ಅಂದ್ರೆ ನೋಡ್ರಿ, ಜೋಳ ಚಲೋ ಇರ್ಬೇಕ್ರೆ ನಮಗ. ಫಸ್ಟ್ ಕ್ಲಾಸ್ ಇರುವಂಥ ಜೋಳ ತಗೋರಿ ನೀವು. ನಮ್ಮ ಬಿಜಾಪುರ ಜೋಳ ಅಂತಂದ್ರ ಬೆಂಡಿ ಬೀಜ ಇದ್ದಂಗೆ ಇರ್ತಾವ್ರಿ ಜೋಳ. ಜೋಳ ಚಲೋ ಇತ್ತು ಅಂತಂದ್ರ ನಮ್ಮ ರೊಟ್ಟಿ ಚಲೋ ಆಗ್ತಾವ್ರಿ. ಈಗ ಸ್ವಲ್ಪ ಸ್ವಲ್ಪನ ನೀರು ಹಾಕುವಂತ ನೀರು ಹಾಕುವಂತ ನಾದ್ಬೇಕ್ರೆ, ಒಂದೇ ಸಲ ಜಾಸ್ತಿ ಹಾಕೊಳಕ್ ಹೋಗ್ಬೇಡ್ರಿ. ನೋಡ್ರಿ ನಾ ಹೆಂಗೆ ನಾದ್ಕೊಳಕತ್ತೀನಿ ಅಂತೇಳಿ ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ ನೀರು. ಒಂದೇ ಸಲ ಜಗ್ಗಿ ನೀರು ಹಾಕೊಂಡು ನಾದ್ಕೊಳಕ ಹೋಗ್ಬೇಡ್ರಿ. ಹೀಗೆ ಹಾಕೊಂಡು ಸ್ವಲ್ಪ ಸ್ವಲ್ಪ ಹಾಕೊಂಡು ಚಲೋತ್ನಂಗ ಬಲ ಹಾಕಿ ನಾದ್ರಿ.
ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಕೊರೆ. ಸ್ವಲ್ಪ ನೀರು ಹಾಕ್ರಿ, ಚಲೋತ್ನ್ಯಾಗ ಮಿಕ್ಸ್ ಮಾಡ್ಕೋರಿ ಅದನ್ನು ಹಿಟ್ಟಿನೊಳಗೆ ಹಿಂಗೆ ನಾದ್ಕೋರಿ. ಅದೆಲ್ಲ ಸರಿಯಾಗಿ ನಾವು ನೀರು ಹಾಕಿದ್ದೆಲ್ಲ ಅದ್ರೊಳಗೆ ಇಮ್ರಿತು ಅಂದಮೇಲೆ ಮತ್ತೆ ನೋಡ್ರಿ ಮತ್ತೊಂದು ಸ್ವಲ್ಪ ನೀರು ಹಾಕೋರಿ. ಹಿಂಗೆ ನಾವು ಸ್ವಲ್ಪ ಹೊತ್ನ್ಯಾಗ ನೀರು ಹಾಕಿ ನೀರು ಹಾಕಿ ನೀರು ಹಾಕಿ ಹಿಟ್ಟು ಒಂದು ಹದಕ್ಕೆ ತರ್ಬೇಕ್ರಿ ಇದನ್ನು ನಾವು. ಯಾಕಂದ್ರೆ ನಾವು ಜಿಗಟ್ ಹಾಕಾಕತ್ತಿಲ್ರಿ ಇಲ್ಲಿ, ಮತ್ತು ನೀರು ಹಚ್ಚಿನೂ ಸುಡಂಗಿಲ್ರಿ ನಾವು. ಹಾಗಾಗಿ ನಮ್ಮ ಹಿಟ್ಟು ಪರ್ಫೆಕ್ಟ್ ಆಗ್ಬೇಕ್ರಿ. ನಾವು ಹಿಟ್ಟು ಎಷ್ಟು ಚಲೋತ್ನ್ಯಾಗ ನಾವು ಈ ರೊಟ್ಟಿ ಬ್ಯಾಟ್ರನ್ನು ನಾವು ರೆಡಿ ಮಾಡ್ಕೋತೀವಿ ಅಷ್ಟು ಚಲೋ ಆಗಿರುವಂಥ ಮೆತ್ತ ಮೆತ್ತಗಿರುವಂಥ ಪೂರಿ ಹಂಗೆ ಉಬ್ಬುವಂಥ ಟಿಶ್ಯೂ ಪೇಪರ್ ಅಷ್ಟು ತೆಳ್ಳಗಾಗುವಂಥ ರೊಟ್ಟಿಯನ್ನು ಯಾರು ಬೇಕಾದರೂ ಮಾಡ್ಕೋಬಹುದ್ರಿ. ಈ ರೊಟ್ಟಿಯನ್ನು ನಾ ಮಾಡುವ ಮೆಥಡ್ನಲ್ಲಿ ನೀವು ನೋಡಿದ್ರೆ ಮಾಡಿದ್ರೆ ಬ್ಯಾಚುಲರ್ಸ್ ಕೂಡ ಈಸಿಯಾಗಿ ಮಾಡ್ತೀರಿ. ಅಷ್ಟು ಸರಳವಾದ ವಿಧಾನ ರೀ, ಏನೇನೂ ಕಷ್ಟ ಇಲ್ಲ ರೀ. ಕೈಗಂತೂ ಕೆಲಸನೇ ಇಲ್ಲ ರೀ, ಬಡಿ ಕೆಲಸ ಇಲ್ಲ, ಶ್ರಮ ಇಲ್ಲ, ನಿಮಗೆ ಆಯಾಸ ದಣಿವು ಯಾವುದೂ ಆಗಲ್ರಿ. ಆರಾಮಾಗಿ ಎಷ್ಟು ರೊಟ್ಟಿ ಬೇಕಂದ್ರೂ ನೀವು ಮಾಡ್ಬೋದ್ರಿ, ಏನು ದಣಿವಾಗಂಗಿಲ್ರಿ, ಕಷ್ಟನ ಅನ್ಸಂಗಿಲ್ರಿ. ಈಗ ನೋಡ್ರಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀರು ಹಾಕಿ ನೀರು ಹಾಕಿ ಈ ಹದಕ್ಕೆ ತರ್ಬೇಕ್ರಿ ನಾವು ಅದನ್ನು. ನೋಡ್ರಿ ಹಿಂಗೆ ಮೀದಿರಿ ಚಲೋತ್ನ್ಯಂಗ. ಈಗ ಒಸು ಬಳ್ಳು ಮಡಚಿ ಹಿಂಗೆ ಮೀದಿರಿ, ಒಂದಿಷ್ಟು ನೀರು ಹಾಕಿ ಚಲೋತ್ನ್ಯಂಗೆ ಮೀದಿರಿ. ನೋಡ್ರಿ ಹೆಂಗೆ ಬಂತು ನೋಡ್ರಿ ನಮ್ಮ ಹಿಟ್ಟೀಗ. ನಾವು ಜಿಗಿಯೋದು ಏನು ಹಾಕ್ದನ ನಾವು ಹಿಟ್ಟನ್ನು ಹದಕ್ಕೆ ತೊಗೊಂಬರ್ಬೇಕ್ರಿ. ಹಿಂಗೆ ಚಲೋ ಹೊತ್ನ್ಯಂಗೆ ನಾದ್ಕೋರಿ. ಈಗ ನಾದ್ಕೊಂಡು ನೋಡ್ರಿ ಇವಾಗ ನಮ್ಗೆ ಆಲ್ರೆಡಿ ನಮ್ಮ ಹಿಟ್ಟು ಪರ್ಫೆಕ್ಟ್ ಆಗಾಕ ಬಂತ್ರಿ. ಈಗ ಇದು ಹಿಟ್ಟು ನಾದಾಕ ಮಾತ್ರ ಟೈಮ್ ತಗೋತತ್ರೆ, ಆಮೇಲೆ ರೊಟ್ಟಿ ಮಾಡಾಕ ಸುಡಾಕ ಜಾಸ್ತಿ ಟೈಮ ತೊಗೊಳಂಗಿಲ್ರಿ. ಈಗ ನೋಡ್ರಿ ಹಿಟ್ಟು ನಮ್ದು ಪರ್ಫೆಕ್ಟ್ ಆಯ್ತ್ರಿ. ಈಗ ಒಂದು ಗುಡಿಸ್ಕೋರಿ. ನಮ್ಮ ಪರಾತು ಕೂಡ ಏನೂ ಹತ್ತಿಲ್ಲ ನೋಡ್ರಿ. ಆರಾಮಾಗಿ ನಾವು ಚಪಾತಿ ಹಿಟ್ಟು ಕಲಿಸ್ದಂಗೆ ಕಲ್ಸಿದೀವ್ರಿ ಇದನ್ನೀಗ. ಆದ್ರೆ ಚಪಾತಿ ಹಿಟ್ಟು ಕಲಿಸ್ಬೇಕಂದ್ರೆ ಎಣ್ಣೆ ಹಾಕ್ತೀವ್ರಿ ಅದ್ರಾಗ, ಅದನ್ನು ಕೂಡ ಹಾಕಿಲ್ಲ ನಾವು. ಈಗೆಲ್ಲಾನು ನೋಡ್ರಿ ಒಂದು ಗುಡಿಸ್ಕೊಳಕತ್ತೇನ್ರಿ ನಾನು. ನೀವು ಒಂದು ಗುಡಿಸ್ಕೊಂಡಾಗ ನಿಮ್ಗೆ ಅರ್ಥ ಆಗಿರ್ಬೋದು ಎಷ್ಟು ಪರ್ಫೆಕ್ಟ್ ಆಗಿರುವಂಥ ಬ್ಯಾಟರ್ ರೆಡಿ ಆಗೈತೆ ಅಂತ. ಈಗ ನೋಡ್ರಿ ನಾನು ತೋರಿಸ್ತೀನಿ ನೋಡ್ರಿ ನಿಮ್ಗೆ ಯಾವ ರೀತಿ ಆಗೈತೆ ಅಂತ ಹೇಳಿ. ನೋಡ್ರಿ ವಾವ್, ಸ್ವಲ್ಪ ಕ್ರ್ಯಾಕ್ಸಿಸ್ ಬೀಳಬಾರ್ದ್ರೆ ಅದು ಅಷ್ಟು ಹದ ಬರುವಾಗಿ ನೀವು ನಾದ್ಕೋರಿ. ಮತ್ತೇನು ಕ್ರ್ಯಾಕ್ಸಿಸ್ ಏನಾರ ಬೀಳಾಕತ್ತಿತ್ತಂದ್ರೆ ಮತ್ತೊಂಚೂರು ನೀರು ಹಾಕಿ ಚಲೋತ್ನ್ಯಾಗ ನಾದ್ಕೋರಿ. ಈಗ ನಿಮ್ಗೆ ರೊಟ್ಟಿಗೆ ಎಷ್ಟು ಬೇಕು ಅಷ್ಟು ಹಿಟ್ಟನ್ನು ತಗೋರಿ. ನೀವು ನೀವು ಯಾವ ಸೈಜ್ ಮ್ಯಾಗ ಮಾಡ್ತೀರಿ ನೋಡಿಕೊಂಡು ಹಿಟ್ಟು ತಗೋರಿ. ನಾ ಒಂದು ಸ್ವಲ್ಪ ದೊಡ್ಡ ಮಾಡ್ತೀನಿ ರೊಟ್ಟಿನ. ಈಗ ತಗೋರಿ ಹಿಂಗೆ ತಿಕ್ರಿ, ಹಿಂಗೆ ಚಲೋತ್ನ್ಯಾಗ ಗುಂಡಕ್ಕೆ ಮಾಡ್ಕೋರಿ. ಈಗ ಗುಂಡಕ್ಕೆ ಮಾಡ್ಕೊಂಡಾಗ ನೋಡ್ರಿ ನಮಗೇನು ಕ್ರ್ಯಾಕ್ಸಿಸ್ ಬೀಳಂಗಿಲ್ಲ, ಏನು ಬೀಳಂಗಿಲ್ಲ ರೀ. ಯಾಕಂದ್ರೆ ಹಿಟ್ಟು ನಾವು ಪರ್ಫೆಕ್ಟಾಗಿ ಚಂದಾಗ ನಾದ್ಕೊಂಡಿವ್ರಿ, ಹಾಗಾಗಿ ನಮ್ಮ ಪರ್ಫೆಕ್ಟ್ ಆಗೈತ್ರಿ ಹಿಟ್ಟು. ನೋಡ್ರಿ ವಾವ್, ನೋಡ್ರಿ ಪ್ರೆಸ್ ಮಾಡಿದ್ರು ಕೂಡ ಎಲ್ಲನ ಕ್ರ್ಯಾಕ್ಸ್ ಅನ್ನೋದು ಬಿತ್ತನ್ರಿ ಇಲ್ರಿ. ಹಿಂಗೆ ಇನ್ನೊಂದು ಮಾಡ್ಕೊಳ್ಳೋಣ್ರಿ.
ನೀವು ಎಷ್ಟು ತೆಳ್ಳಗೆ ಬೇಕಂದ್ರೆ ಅಷ್ಟು ತೆಳ್ಳಗೆ ಮಾಡ್ಕೋಬೋದ್ರಿ, ಎಷ್ಟು ದೊಡ್ಡದು ಬೇಕಂದ್ರೆ ಅಷ್ಟು ದೊಡ್ಡದು ಮಾಡ್ಕೋಬೋದ್ರಿ. ಒಂದೇ ಒಂದ್ಸಲ ಮಾಡಿ ನೋಡ್ರಿ ನೀವು, ನಿಮ್ಮ ಮನ್ಯಾಗ ಹೊಗಳೋದಂತೂ ಗ್ಯಾರಂಟಿನೇ ರೀ. ಚಪಾತಿಗಿಂತನೂ ಮೆತ್ತಗಿರ್ತೈತ್ರಿ, ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಒಂದ ಒಂದ್ಸಲ ಟ್ರೈ ಮಾಡಿ ನಿಮಗೆ ಹ್ಯಾಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರ. ಟ್ರೈ ಮಾಡೋದನ್ನು ಕೂಡ ನೀವು ಮರಿಬ್ಯಾಡ್ರಿ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ದಿನ ರೊಟ್ಟಿ ಚಪಾತಿ ಅಂತೂ ಬೇಕೇ ಬೇಕ್ರೆ ಒಂದ್ಸಲ ಟ್ರೈ ಮಾಡ್ರಿ. ಈಗ ಉಳಿದ ಹಿಟ್ಟನ್ನು ಮುಚ್ಚಿಟ್ಟಿನ್ರೆ, ನಾನು ಎರಡು ಉಳ್ಳಿ ಮಾತ್ರ ಮಾಡ್ಕೊಂಡಿನ್ರಿ. ಅದು ಒಣಗಬಾರ್ದ್ರಿ, ಒಣಗಿತ್ತು ಅಂತಂದ್ರೆ ಮತ್ತೆ ನಾವು ನೀರು ಹಾಕಿ ನಾದ್ಕೋಬೇಕಾಕತ್ರಿ. ಅದಕ್ಕೆ ಒಂದು ಉಳ್ಳಿ ತೊಗೊಂಡು ನೋಡ್ರಿ, ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಹಿಂಗೆ ಸ್ವಲ್ಪ ಗುಂಡಕ್ಕೆ ಉರುಳಿಸ್ಕೊರಿ. ಈ ಬಂಡಿಗಾಲಿ ಉಳ್ದಂಗೆ ಉರುಳಿಸ್ಕೊಡ್ರಿ. ಸ್ವಲ್ಪ ಹಿಂಗೆ ನೋಡ್ರಿ, ಕೈಯಿಂದ ಸ್ವಲ್ಪ ಪ್ರೆಸ್ ಮಾಡ್ರಿ, ಹಿಂಗೆ ಒಂಚೂರು ಪ್ರೆಸ್ ಮಾಡ್ಕೊರಿ, ಒಂದು ಅಂಗೈ ಅಷ್ಟಾಗಲಷ್ಟು ಪ್ರೆಸ್ ಮಾಡಿಕೊಂಡು ಹಿಂಗೆ ಗುಂಡಕ್ಕೆ ಮಾಡ್ಕೊರಿ. ಅದನ್ನು ಚೂರು ಚೂರ ಹಿಟ್ಟು ಹಾಕೋರೆ, ಜಾಸ್ತಿ ಹಿಟ್ಟು ಹಾಕೊಳಕ್ಕೆ ಹೋಗ್ಬ್ಯಾಡ್ರಿ. ನಾ ಹೆಂಗೆ ಹಾಕೊಳಕತ್ತೀನಿ ನೋಡ್ರಿ, ಚೂರು ಚೂರ ಹಿಟ್ಟು ಹಾಕ್ಕೊಂಡು ಆರಾಮಾಗಿ ನಾವು ಚಪಾತಿ ಹೆಂಗೆ ತಿಕ್ತೀವ್ರಿ ಒಂದೇ ಡೈರೆಕ್ಷನ್ನಲ್ಲಿ ಹಂಗೆ ತಿಕ್ಕೋರಿ, ಏನೂ ಕಷ್ಟ ಆಗಂಗಿಲ್ರಿ, ಆರಾಮಾಗಿ ಹೊಳತೈತ್ರಿ ಅದು. ನೋಡ್ರಿ ಎಷ್ಟು ಹಾಕೊಳಕತ್ತೀನಿ ನೋಡ್ರಿ ಹಿಟ್ಟು ನಾನು. ಸ್ವಲ್ಪ ಸ್ವಲ್ಪ ಹಾಕೋರಿ, ಜಾಸ್ತಿ ಹಿಟ್ಟು ಹಾಕೊಳಕ ಹೋಗ್ಬ್ಯಾಡ್ರಿ. ಹಿಂಗೆ ಹಾಕೊಂಡು ಎರಡು ಕಡೆ ಮ್ಯಾಲೆ ಕೆಳಗೆ ಹಿಟ್ಟು ಹಾಕೊಂಡು ನೋಡ್ರಿ, ಒಂದೇ ಡೈರೆಕ್ಷನ್ನಲ್ಲಿ ಹೆಂಗೆ ತಿಕ್ತಿ ನೋಡ್ರಿ ನಾನು. ಹಂಗೆ ನೀವು ಹೊಳಸೋದ್ರು ಬ್ಯಾಡ್ರಿ, ಅದು ತಾನ ತಿರುಗ್ತೈತ್ರಿ. ನೋಡಿದ್ರೆ ಹೌದಿಲ್ರಿ ಹೆಂಗೆ ತಿರುಗ್ತೈತೆ ಅಂಥೇಳಿ. ಹಂಗೆ ನಡಕ್ ನಡಕ್ ಚೂರು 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 ಹಿಟ್ಟು ಉದುರಿಸ್ಕೊಂತ ನಿಮ್ಗೆ ಎಷ್ಟು ದೊಡ್ಡದು ಬೇಕು ಎಷ್ಟು ತೆಳ್ಳಗೆ ಬೇಕು ಮಾಡ್ಕೊರಿ. ನೋಡ್ರಿ ಎಷ್ಟು ತೆಳ್ಳಗೆ ಮಾಡ್ಕೊಂಡು ನೋಡ್ರಿ, ನಾನು ಪೇಪರ್ ಅಷ್ಟು ತೆಳ್ಳಗೆ ಮಾಡ್ಕೊಂಡೇನ್ರಿ. ಆದರೂ ಕೂಡ ಇದು ಬಲೂನ್ ಉಬ್ಬಿದಂಗೆ ಉಬ್ಬತ್ರಿ, ಪೂರಿ ಪೂರಿ ಆದಂಗೆ ಆಗತ್ರಿ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ನೋಡ್ರಿ ನೀವು. ಈಗ ಇದು ಹಿಟ್ಟ ಇಲ್ರಿ ನಂದು, ಅದಕ್ಕೆ ನಾನು ಬಟ್ಟೆ ತೊಗೊಂಡು ಒರ್ಸಾಕತ್ತಿಲ್ರಿ. ಈಗ ನಿಮ್ದೇನ್ರ ಜಾಸ್ತಿ ಹಿಟ್ಟು ಇತ್ತಂದ್ರೆ ಒಂದು ಬಟ್ಟೆ ತೊಗೊಂಡು ಒರೆಸ್ರಿ. ಈಗ ಆಲ್ರೆಡಿ ನಂದು ಗುಂಡ್ಕ ಐತ್ರೆ, ನಿಮ್ದೇನಾದರೂ ಗುಂಡಕ್ಕಿಲ್ಲ ಅಂತಂದ್ರೆ ಒಂದು ಮುಚ್ಚುಳ್ಕಿ ತೊಗೋರಿ, ಹಿಂಗೆ ಕಟ್ ಮಾಡಿಬಿಡ್ರಿ. ನಾ ಕಟ್ ಮಾಡೋದಿಲ್ರಿ, ನಿಮಗೋಸ್ಕರ ಇದು ಒಂದು ಕಟ್ ಮಾಡಿ ತೋರ್ಸಾಕತ್ತೀನಿ ರೀ, ಮಿಕ್ಕಿದೆಲ್ಲನೂ ನಾ ಹಂಗೆ ಮಾಡ್ತೀನಿ ರೀ, ನಾ ಕಟ್ ಮಾಡಕ್ಕೆ ಹೋಗೋದಿಲ್ರಿ. ಇಲ್ಲಿ ನೋಡ್ರಿ, ಹಿಂಗೆ ಗುಂಡಕ್ಕೆ ಮಾಡ್ಕೊರಿ. ನಿಮಗೆಲ್ಲ ಈವನ್ ಬೇಕು ಅಂತಂದ್ರೆ ನಾ ಎಲ್ಲ ಒಂದ ಅಳತಿನ ಮಾಡ್ತೀನಿ ರೀ, ಆದ್ರೆ ಕಟ್ಟುನು ಮಾಡೋದಿಲ್ರಿ. ನಿಮಗೆ ತೋರಿಸೋ ಸಂಬಂಧ ನಾ ಕಟ್ ಮಾಡೀನಿ ರೀ, ಇದು ಒಂದ ಕಟ್ ಮಾಡೀನಿ ರೀ, ಮಿಕ್ಕಿದ ಅಷ್ಟು ನಾನು ಹಂಗೆ ಮಾಡ್ಕೊತ ಬರ್ತೇನೆ ರೀ ನಾನು. ನೋಡ್ರಿ ಎಷ್ಟು ಹಿಟ್ಟು ಐತೇನ್ರಿ, ನಾನು ಆ ಕಡೆ ಈ ಕಡೆ ಕೈಯಾಗ ಹಾಕೊಳಕತ್ತೀನಿ, ಏನನ್ ಕಟ್ ಆಗಾಕತ್ತೇನ್ರಿ ನಮ್ಮ ರೊಟ್ಟಿ? ಇಲ್ಲ ಹೌದಿಲ್ರಿ. ಈಗ ಆಲ್ರೆಡಿ ನಾನು ಹಂಚ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ, ಅದ್ರೊಳಗೆ ಹಾಕಿದ್ದೀನಿ ರೀ. ಹಾಕಿ ನೋಡ್ರಿ, ಫ್ಲೇಮನ್ನು ಹೈ ಇಟ್ಕೊಂಡು ಸ್ವಲ್ಪ ಹಿಂಗೆ ಆಟು ಇಟು ತಿರುಗಿಸ್ಕೊಂತ ಸ್ವಲ್ಪ ಮ್ಯಾಲೆ ಚಿಟಿಕೆ ಚಿಟಿಕೆ ಗುಳ್ಳಿ ಬಂದತ್ತಂದಾಗ ಹೊಳ್ಳಿಸಿ ಹಾಕ್ಬಿಡ್ರಿ. ಫ್ಲೇಮ ಫುಲ್ ಇಟ್ಟು ನೋಡ್ರಿ ನಾನು. ನೋಡ್ರಿ ವಾವ್ ಹೆಂಗೆ ಉಬ್ಬಕತ್ತತ್ ನೋಡ್ರಿ ನಮ್ಮದು ಪೂರಿ ಉಬ್ದಂಗೆ ಉಬ್ಬತತ್ರಿ. ಮತ್ತು ಎಲ್ಲನ ನಾವು ಹೋಲ್ ಬಿತ್ತು ಅಂದ್ರೆ ಅದು ಗಾಳಿ ಹೋಗ್ಬಿಡ್ತತ್ರಿ.
ನೋಡ್ರಿ ಹೆಂಗೆ ಉಬ್ಬಿದ್ರು. ಈಗ ಫ್ಲೇಮನ್ನು ಲೋ ಮಾಡಿ ಸ್ವಲ್ಪ ಹುಷಾರಾಗಿ ಸುಡ್ರೆ, ಯಾಕಂದ್ರೆ ಅದು ಉಬ್ಬಿರ್ತೈತಲ್ರ, ಎಲ್ಲನ ಓಪನ್ ಆತಂದ್ರೆ ಗಾಳಿ ಕೈಗೆ ಬಿಡಿ ಚಾನ್ಸಸ್ ಇರ್ತೈತ್ರೆ. ನೀವು ಸಲಾಕಿ ತೊಗೊಂಡು ಸುಡ್ರಿ. ಈಗ ನೋಡ್ರಿ, ಬಟ್ಟಿ ತೊಗೊಂಡು ನಾವು ದಂಡಿ ಅದೆಲ್ಲ ಚಲೋ ಹೊತ್ನ್ಯಾಗ ಸುಡ್ಬೇಕ್ರಿ. ಯಾಕಂದ್ರೆ ಜೋಳದ ಹಿಟ್ಟು ನಮ್ಗೆ ಚಲೋ ಹೊತ್ನ್ಯಾಗ ಫ್ರೈ ಆಗ್ಬೇಕ್ರಿ. ಹಸಿ ಬಿಸಿ ಸುಡಾಕ ಹೋಗ್ಬ್ಯಾಡ್ರಿ. ಈಗ ಆ ಕಡೆ ಈ ಕಡೆ ಹೊಳ್ಳಸ್ಕೊಂತ ಹೊಳ್ಳಸ್ಕೊಂತ ನೋಡ್ರಿ, ಹಿಂಗೆ ಒಂದು ಬಟ್ಟಿ ತಗೋರಿ. ಒಂದು ಬಟ್ಟಿ ತೊಗೊಂಡು ನೀಟಾಗಿ ಹಿಂಗೆ ಒತ್ಕೊಂತ ಒತ್ಕೊಂತ ಸುಡ್ರಿ. ನೋಡ್ರಿ ಸಖತ್ತಾಗಿ ಬಂತ ಹೌದಿಲ್ರಿ ನಮ್ಮ ರೊಟ್ಟಿ. ಏನನ್ನ ಕಷ್ಟ ಆತನ್ರಿ ನಿಮಗೆ ರೊಟ್ಟಿ ಮಾಡಾಕ? ಯಾರು ಬೇಕಾದವ್ರು ಮಾಡ್ಬೋದ್ರಿ. ಅಷ್ಟು ಈಸಿ ಆಗಿರುವ ಒಂದು ಮೆಥಡ್ನಲ್ಲಿ ತೋರಿಸ್ಕೊಟ್ಟಿನಿ. ಒಂದು ಲೈಕ್ ಅಂತೂ ಕೊಟ್ಟೆ ಕೊಡ್ತೀರಿ ಅನ್ಕೊಂತೀನಿ ಬಂಧುಗಳೇ. ಈ ರೆಸಿಪಿ ನೋಡಿದವರು ಚಪ್ಪಾಳೆ ತಟ್ಟೋದಂತೂ ಗ್ಯಾರಂಟಿ. ಈಗ ನೋಡ್ರಿ, ನಾವು ಪ್ರತಿ ಸಾರಿ ನಾವು ರೊಟ್ಟಿ ಮಾಡಬೇಕಾದ್ರೆ ನೋಡ್ರಿ ಹಿಂಗೆ ತಿಕ್ಕಿ ಉಳ್ಳಿ ಮಾಡ್ಕೋಬೇಕ್ರ. ಈಗ ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡ್ರಿ ನಾನು ಇವಾಗ. ಅವಾಗ ಸ್ಲೋ ಮಾಡಿ ತೋರ್ಸಿನಲ್ರ, ಈಗ ಫಾಸ್ಟ್ ಮಾಡಿ ತೋರ್ಸಾಕತ್ತೀನಿ ರೀ ನಾನು. ಒಂಚೂರು ಹಿಂಗೆ ಅಗಲ್ ಮಾಡ್ಕೊಂಡು ಹಂಗೆ ಅಗಲ್ ಮಾಡ್ಕೊಂಡು ಈಗ ಸ್ವಲ್ಪ ಸ್ವಲ್ಪನ ಹಿಟ್ಟು ಹಾಕ್ಕೊಂಡು ಹಿಂಗೆ ತಿಕ್ಕೋರಿ. ಚೂರು ಚೂರು ಹಿಟ್ಟು ಉದುರಿಸ್ಕೊಂಡು ತಿಕ್ಕೋರಿ. ಹಿಂಗೆ ಹಿಟ್ಟು ಮಾತ್ರ ಭಾಳ ಹಾಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕೋರಿ. ನೋಡ್ರಿ ಇಷ್ಟು ದೊಡ್ಡದು ಮಾಡ್ಕೊಂಡಿನ್ರೆ. ನಿಮ್ಗೇನ್ರ ಹಿಟ್ಟಿತ್ತು ಅಂತಂದ್ರೆ ಒಂದು ಸ್ವಲ್ಪ ಬಟ್ಟೆ ತೊಗೋರಿ, ಒಂದು ಒಣ ಬಟ್ಟೆ ತೊಗೋರಿ, ಒರೆಸ್ಕೋರಿ. ಹಸಿ ಬಟ್ಟೆ ಅಲ್ರ, ಮತ್ತು ಅದು ಒಣ ಬಟ್ಟೆ ರೀ. ಈಗ ನೋಡ್ರಿ ಹಂಚಿನ್ಯಾಗ ಹಾಕಿದ್ದೀನಿ ರೀ. ಈಗ ನಾನು ನೀರು ಹಚ್ಚಿನೇನ್ರಿ? ಇಲ್ರಿ, ನೀರು ಹಚ್ಚಲಾರ್ದನ ಹೊಳ್ಳಿಸಿ ಹಾಕಾಕತ್ತೀನಿ ರೀ ನಾನು. ಹೆಂಗೆ ಉಬ್ಬತಾವ ನೋಡ್ರಿ, ಎಲ್ಲ ರೊಟ್ಟಿನೂ ಉಬ್ಬತಾವ್ರಿ, ಒಂದು ಉಬ್ಬಂಗಿಲ್ಲ ಅನ್ನಂಗಿಲ್ರಿ, ಇಷ್ಟು ರೊಟ್ಟಿ ಉಬ್ಬತಾವ್ರಿ. ನಾವು ಏಸು ರೊಟ್ಟಿ ಮಾಡ್ತೀವಿ ಆಸು ರೊಟ್ಟಿ ಚಲೋತ್ನಂಗೆ ಉಬ್ಬತಾವ್ರಿ, ಮೆತ್ತಗೆ ಆಗ್ತಾವ್ರಿ, ಪದ್ರ ಪದ್ರ ಆಗ್ತಾವ್ರಿ. ನೋಡ್ರಿ ಎಲ್ಲಾನು ನಾವು ಮಾಡ್ಕೊಂಡು ಬಂದೀವ್ರಿ. ನೋಡ್ರಿ ವಾವ್ ಸಖತ್ತಾಗೈತೆ ನೋಡ್ರಿ. ಇಷ್ಟು ನಾವು ರೆಡಿ ಮಾಡಿಕೊಂಡು ಬಂದೀವ್ರಿ. ಈಗ ನಿಮಗೆ ಓಪನ್ ಮಾಡಿ ಕೂಡ ತೋರಿಸ್ತೇನೆ ರೀ, ಅದು ಹೆಂಗೆ ಇರ್ತೈತಿ ಅಂಥೇಳಿ ನೋಡಿರಂತ್ರಿ. ಹೆಂಗೆ ಪದ್ರ ಐತಿ, ಎಷ್ಟು ತೆಳ್ಳಗೈತಿ ಅನ್ನೋದು ನೋಡಿರಂತ್ರಿ ನೀವು. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ದಿನಾ ನೀವು ರೊಟ್ಟಿ ಮಾಡ್ತಿರ್ತೀರಿ ಹೌದಿಲ್ರಿ? ಒಂದ್ಸಲ ಹಿಂಗೆ ಮಾಡಿ ನೋಡ್ರಿ, ನೀವು ದಿನಾ ರೊಟ್ಟಿ ಮಾಡೋದು ಬಿಟ್ಟು ಇದೇ ರೊಟ್ಟಿ ಮಾಡೋದನ್ನು ಫಿಕ್ಸ್ ಮಾಡ್ಕೋತೀರಿ. ಈಗ ಕಟ್ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ, ಎಷ್ಟು ಮೆತ್ತಗೈತಿ ನೋಡ್ರಿ. ನೋಡ್ರಿ ಚಪಾತಿಗಿಂತ ಮೆತ್ತಗಿರ್ತೈತ್ರಿ ನೋಡ್ರಿ. ಪದ್ರ ನೋಡ್ರಿ ಹೆಂಗೈತೆ ಅಂತ ಹೇಳಿ ನಮ್ದು ನೋಡ್ರಿ. ಟಿಶ್ಯೂ ಪೇಪರ್ಗಿಂತ ತೆಳ್ಳಗೈತೆ ಹೌದಿಲ್ರಿ? ಐತೆ ಹೌದಿಲ್ರಿ? ನೋಡ್ರಿ ನಮ್ಮ ಕೈ ಕಾಣ್ತೈತೆ, ನಮ್ಮ ಮಗ ಕಾಣ್ತೈತೆ ಅದ್ರಾಗ. ಈ ರೊಟ್ಟಿ ನೋಡ್ರಿ, ನಾವು ಬಿಸಿ ಬಿಸಿದನ್ನ ಓಪನ್ ಮಾಡಿಬಿಟ್ರೆ ನೋಡ್ರಿ ಎರಡು ರೊಟ್ಟಿ ಅಕ್ಕವ್ರಿ ಇದ್ರಾಗ, ತೆಳ್ಳನು ರೊಟ್ಟಿ ಎರಡು ರೊಟ್ಟಿ ಅಕ್ಕವ್ರಿ. ಈಗ ನೋಡ್ರಿ ನಾವು ಬಿಸಿ ಬಿಸಿ ಇರುವಾಗ ಓಪನ್ ಮಾಡಿಬಿಟ್ಟೆ ಅಂದ್ರೆ ನೀಟಾಗೇ ಬರ್ತೈತ್ರಿ. ಆದ್ರೆ ನಾ ಪದರ ಬಿಚ್ಚಿಲ್ರಿ, ನಾವು ಬಿಚ್ಚುದಿಲ್ರಿ ಪದರ, ಹಾಗಾಗಿ ಅದಕ್ಕೋಸ್ಕರ ನಾ ಬಿಚ್ಚಾಕ ಹೋಗಿಲ್ರಿ. ನೀವು ಬೇಕಂದ್ರೆ ಪದ್ರ ಕೂಡ ನೀವು ಬಿಚ್ಕೋಬೋದ್ರಿ. ಈಗ ನೋಡಿದ್ರೆ ಹೋದಿಲ್ರಿ, ಇದಕ್ಕೆ ನೋಡ್ರಿ ನಮ್ಮ ಜೋಳದ ರೊಟ್ಟಿ ಜೊತೆಗೆ ನಮ್ಮ ಎಷ್ಟು ದೊಡ್ಡ ದೊಡ್ಡ ರೊಟ್ಟಿ ನೋಡ್ರಿ, ಸಖತ್ತಾಗಿರ್ತೈತ್ರಿ.
ಈಗ ನೋಡ್ರಿ ಪಲ್ಯ, ಈ ನಮ್ಮ ಸೌತೆಕಾಯಿ ಕೂಕುಂಬರ್ ಗ್ರೇವಿಯನ್ನು ಯಾವ ರೀತಿ ಮಾಡೋದಂತ ನಿನ್ನೆ ವಿಡಿಯೋನಾಗ ತೋರ್ಸಿನ್ರ ನಾನು, ಅದು ನೋಡಿಲ್ಲ ಅಂದ್ರೆ ನೋಡ್ಕೊಂಡು ಬರ್ರಿ. ಇದು ಕ್ಯಾರೆಟ್ ಚಟ್ನಿ ರೀ, ಅದು ಕೂಡ ನಾ ಆಲ್ರೆಡಿ ರೆಸಿಪಿ ಬಿಟ್ಟಿನಿ ರೀ. ಇದು ನೋಡ್ರಿ ಮುದ್ದೆ ಶೇಂಗಾ ಚಟ್ನಿ. ಈ ಎಲ್ಲ ರೆಸಿಪಿನೂ ನನ್ನ ವಿಡಿಯೋನಾಗ ಅದಾವ್ರೆ, ಒಂದ್ಸಲ ನೀವು ನೋಡ್ಕೊಂಡು ಬರ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ಎಲ್ಲ ವಿಡಿಯೋನು ನೋಡೋಕೆ ಸಾಧ್ಯ ರೀ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರಂದ್ರೆ ಎಲ್ಲ ವಿಡಿಯೋ ನೋಡೋಕೆ ಸಾಧ್ಯ ಇಲ್ರಿ. ಅದಕ್ಕೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡ್ರಿ ಇವಾಗ ನಾವು ಈ ಕೂಕುಂಬರ್ ಗ್ರೇವಿ ಜೊತೆಗೆ ತಿಂತಾ ಇದ್ದೀನಿ ರೀ. ನಾವು ಗೋಡಂಬಿ ಹಾಕಿ ಮಾಡಿರುವಂಥ ಈ ಕುಕುಂಬರ್ ಗ್ರೇವಿ ಜೊತೆಗೆ ಆಹಾ ಸಖತ್ತಾಗೈತ್ರಿ. ಎಕ್ಸಲೆಂಟ್, ನಂಬರ್ ಒನ್, ಸೂಪರ್, ಅದ್ಭುತ ರುಚಿ ರೀ. ರೆಸಿಪಿ ನಮಗೆ ಯಾಕೆ ಬಂತು, ಬಳಸಿರುವಂಥ ಸೀಕ್ರೆಟ್ ಪದಾರ್ಥನ ಹೇಳಿಲ್ಲ ಅನ್ಕೊಳಕತ್ತಿರೋದಿಲ್ರಿ. ಇದಕ್ಕೆ ಬಳಸಿರುವಂಥ ಸೀಕ್ರೆಟ್ ಪದಾರ್ಥ ನಾವು ಹಚ್ಚಾಕ್ ತೊಗೊಂಡಿರುವಂಥ ಹಿಟ್ಟು ಗೋಧಿ ಹಿಟ್ಟು ರೀ. ಲೈಟಾಗಿ ನಾವು ಉದ್ರಿಸಿ ನಾವು ತಿಕ್ಕಾಕತ್ತೀವಲ್ರಿ, ಅದು ಗೋಧಿ ಹಿಟ್ಟು ರೀ. ಅರ್ಥ ಆಯ್ತದಲ್ರಿ ಹೆಂಗೆ ಮಾಡ್ಬೇಕಂತ. ಒಂದು ಸಾರಿ ಟ್ರೈ ಮಾಡಿರಿ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಇವತ್ತಿನ ರೆಸಿಪಿಯನ್ನು ಮುಗಿಸೋಣ. Thanks for watching. Bye.